ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಇಟ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಬುರಗಪಲ್ಲಿ ಗ್ರಾಮದಲ್ಲಿ ನೀರು ಎಂಟು ಮತ್ತು ಒಂಬತ್ತು ದಿವಸ ಆದರೂ ಕೂಡ ಒಂದು ಹನಿ ನೀರು ಬರುವುದಿಲ್ಲ. ಗ್ರಾಮದ ಸದಸ್ಯರು ಕೂಡ ಸಮಸ್ಯೆಯನ್ನು ಬಗೆಪಡಿಸುವುದಿಲ್ಲ. ನಾವು ಕೇಳಿದರೆ ಗ್ರಾಮ ಪಂಚಾಯಿತಿ ಹೋಗಿ ಕಂಪ್ಲೇಂಟ್ ಕೊಡಿ ಅಂತಾರೆ. ಆಪರೇಟರ್ ಅವರಿಗೆ ಕೇಳಿದರೆ ಬೋರ್ವೆಲ್ ಕೆಟ್ಟು ಹೋಗಿದ್ದೆ ಅಂತ ನೆಪ ಹೇಳುತ್ತಾರೆ. ನೀರು ಬಿಡುವುದಿಲ್ಲ. ಲಿಟಲ್ ಗ್ರಾಮದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಂಚಾಯತಿ ಪಿಡಿಓ ಯಾವುದೇ ರೀತಿ ಕೆಲಸ ಮಾಡುತ್ತಿಲ್ಲ.
జరగనీయడు, తిరగనీయరు.
జర కడవ పట్టుకోమంటే ఏడు కదేమా. ఇది ఎవరిది కడవ?
మంచిగా గిద్దుకాయ జరుగు. పోకోకు. నీళ్ళు పట్టుకున్నారు.